So guys, welcome back with another videos. ಏನೋ ಡೈಟ್ ವಿಷಯಕ್ಕೆ ಬರ್ತೀನಿ. ಎಸ್ ಆ್ಯಂಡ್ ನೋ ರೌಂಡ್ದು ಒಂದು ಪ್ರೋಮೋ ಅಪ್ಡೇಟ್ ಮಾಡಿದ್ದಾರೆ. ಅದನ್ನ ನೋಡ್ತಾ ರಿಯಾಕ್ಷನ್ ಕೊಡ್ತಾ ಮಾತಾಡ್ತಾ ಹೋಗೋಣ ಬನ್ನಿ.
ಈ ಮನೆಯ young rebel star is re-entry ಆದಂತ ರಕ್ಷಿತ್ ಅವರು.
ಖಂಡಿತವಾಗ್ಲೂ ನಾನು ಇದಕ್ಕೆ ಎಸ್ ಅಂತ ನಾನು ಕೂಡ ಕೊಡ್ತೀನಿ. ಯಾಕಂದರೆ ರೀ ಎಂಟ್ರಿ ಕೊಟ್ಟ ಮೇಲೆ ಸಿಕ್ಕಾಪಟ್ಟೆ ಒಂದು ರೆಬ್ಬಲ್ ಆಗಿ ಆಡಿದ್ರು ಅಂತಲೇ ಹೇಳ್ಬೋದು. ಆ್ಯಂಡ್ ಆಲ್ಮೋಸ್ಟ್ ಇದರಲ್ಲಿ ಸುಮಾರು ಜನ ಎಸ್ ಕೊಟ್ಟಿದ್ದಾರೆ, ನೋನು ಕೊಟ್ಟಿದ್ದಾರೆ.
ಕಾಕ್ರೋಚ್
ಆ್ಯಕ್ಚುಲಿ ಕಾಕ್ರೋಚ್ ಅವ್ರನ್ನ ನಾವು ಎಕ್ಸ್ಪೆಕ್ಟೇ ಮಾಡಿಲ್ಲ, ಅವ್ರನ್ನ ತಮಾಷೆ ರೂಪದಲ್ಲಿ ನಾವು ನೋಡ್ಬೋದು ಅಂತ. ಬಟ್ ಅದೇ ಆಗ್ತಾ ಇದೆ ಇವಾಗ.
ಪ್ರಾಬ್ಲಮ್ వచ్చేస్తే ఇంట్లో మీరు ಎಸ್ಕೇಪು.
ಎಸ್ ಇವಾಗ ಕೊಟ್ಟಿದ್ದು.
ಅಣ್ಣ, ಅವಳು ರೆಬೆಲ್ ಸ್ಟಾರ್ ಅಲ್ಲ, ಟ್ರಬಲ್ ಸ್ಟಾರ್ ಅವಳು.
ಬಾಬಾ ಏ.
ಯಾವ್ದಾರ ಜಗಳ ಮಾಡಿದ್ರೆ ಸಾಕು, ಅಣ್ಣ ಕಾಣಿಸ್ತಾ ಇಲ್ಲ ಎಲ್ಲಿ ಅಂದ್ರೆ ಅಲ್ಲಿ ಸ್ವಿಮ್ಮಿಂಗ್ ಪೂಲ್ ಐತೆ, ಅಲ್ಲೋಗಿ ಕೂತ್ಬಿಡೋರು.
ಆ್ಯಕ್ಚುಲಿ ಇಲ್ಲಿ ಇನ್ನೊಂದೇನಪ್ಪ ಅಂದರೆ ರಕ್ಷಿತಾ ಶೆಟ್ಟಿ ನಿಜವಾಗ್ಲೂ ಟ್ರಬಲ್ ಕೊಟ್ಟಿದ್ದಾರೆ, ಎಸ್ಪೆಷಲಿ ಕಾಕ್ರೋಚ್ ಸುಧೀರ್ಗೆ. ನೀವೆಂತ ರಾಕ್ಷಸ ಅಂತ ಹಿಂಗೆ ಹಿಂಗೆ ಅಂದ್ಕೊಂಡು. ಆ್ಯಕ್ಚುಲಿ ರಾಕ್ಷಸ ಇರೋದೇ ಕೆಟ್ಟ ತಂದಿರೋಂತನು, ಓಕೆನಾ? ಬಟ್ ಆದರೆ ಹುಡುಗಿ ಹೇಳಿದ್ದೇನಪ್ಪ ಅಂದರೆ ರಕ್ಷಿತಾ, ನೀವು ಒಳ್ಳೆ ರಾಕ್ಷಸ ಆಗಬೇಕು ಅನ್ನೋ ರೀತಿ. ಅದೆಲ್ಲ ಆಗಲ್ಲ. ಆ್ಯಂಡ್ ಜೊತೆಗೆ ಇಲ್ಲಿ ಗಿಲ್ಲಿಯವ್ರು ಹೇಳೋದು ನೋಡಿದ್ರೆ ಈ ಒಂದು ಜಗಳ ಆಗ್ತಿದೆ, ಏನಾರು ಒಂದು ಮಾತುಕತೆ ಆಗ್ತಿದೆ ಜೋರಾಗಿ ಅಂದರೆ ಎಲ್ಲ ಒಂದು ದೂರ ಹೋಗ್ಬಿಡ್ತಾರೆ ಅನ್ನೋ ರೀತಿ ಹೇಳ್ತಾ ಇರುವಂಥದ್ದು. ಆ್ಯಂಡ್ ನನ್ನ ಪ್ರಕಾರ ನಾವು ಎಲ್ಲೋ ಒಂದು ಕಡೆ ಕಾಕ್ರೋಚ್ ಸುಧೀನ ಎಕ್ಸ್ಪೆಕ್ಟ್ ಮಾಡ್ತಿದ್ದಾರೆ, ಆ ರೀತಿ ನಾವು ನೋಡಬಾರ್ದು ಅಂತ ಅನ್ಸುತ್ತೆ. ಯಾಕೋ ಸ್ವಲ್ಪ ಇಷ್ಟ ಆಗ್ತಾ ಇಲ್ಲ ಅಥವಾ ನಮ್ಗೆ ಯಾಕೋ ಸ್ವಲ್ಪ ಹೆವಿ ಡಿಸಪಾಯಿಂಟ್ ಆಗ್ತಿದೆ ಅಂದರೆ ಇವ್ರನ್ನ ನಾವು ನೆಗೆಟಿವ್ ಶೇಡಲ್ಲಿ ಒಂದು ಸ್ವಲ್ಪ ಅವ್ರು ಹೇಗೆ ಫಿಲಮ್ಗಳಲ್ಲಿ ಒಂಥರ ಬೇರೆ ಥರ ಒಂದು ನೆಗೆಟಿವ್ ಶೇಡ್ ಮಾಡ್ತಾರೆ, ಆ ರೀತಿಯೇ ಬಿಗ್ ಬಾಸ್ ಮೇಲೆ ಇರಲಿ ಅನ್ನೋ ರೀತಿ ನಾವು ಎಕ್ಸ್ಪೆಕ್ಟ್ ಮಾಡ್ತಿದ್ವಿ ಅಂತ ಅನ್ಸುತ್ತೆ. ನಾವು ಅದನ್ನು ಬಿಟ್ಟು ಒಂದು ಕಾಮಿಡಿ ರೀತಿ ಮತ್ತು ನಾರ್ಮಲಾಗಿ ನಾವು ಥಿಂಕ್ ಮಾಡಿದ್ವಿ ಅಥವಾ ಆ ಪರ್ಸ್ಪೆಕ್ಟಿವಿಂದ ಇವ್ರನ್ನ ನಾವು ಅಕ್ಸೆಪ್ಟ್ ಮಾಡಿದ್ವಿ ಅಂದರೆ ಖಂಡಿತವಾಗ್ಲೂ ಇವ್ರು ನಮ್ಗೆ ಇಷ್ಟ ಆಗ್ತಾರೆ. ಆ್ಯಂಡ್ ಜೊತೆಗೆ ಒಳ್ಳೆ ವ್ಯಕ್ತಿ ಕೂಡ ಹೌದು ಅವರು.
ಅಣ್ಣ, ಆಚೆ ಕಡೆ ಒಂದ್ 45 ಆಂಟಿ ವಿಲನ್ಗಳ ಜೊತೆ ಹೊಡೆದಾಡ್ಬೋದು, ಈ ನಾಲ್ಕೈದು ಆಂಟಿ ವಿಲನ್ಗಳ ಜೊತೆ ಹೊಡೆದಾಡಕ್ ಆಗಲ್ಲ ಅಣ್ಣ.
ಆ್ಯಂಟಿ ವಿಲನ್ಸ್. ಖಂಡಿತ ಗುರು, ಖಂಡಿತ, ಅದಂತೂ ಸತ್ಯನೇ. ಬಿಗ್ ಬಾಸ್ ಮನೇಲಿ ಆ್ಯಕ್ಚುಲಿ ಹುಡುಗಿರ್ದೆ ಜಾಸ್ತಿ ಹವಾ ಆಗಿದೆ ಅಂತಲೇ ಹೇಳ್ಬೋದು. ಏನು ಹವಾ ಇಡ್ತಾವ್ರೆ ಗುರು, ಯಬ್ಬ, ನಿಜವಾಗ್ಲೂ ಭಯ ಆಗುತ್ತೆ ಆ ಲೆವೆಲ್ಗೆ ಆಡ್ತಿರುವಂಥದ್ದವರು. ಇನ್ಫ್ಯಾಕ್ಟ್ ನೀವು ಅಬ್ಸರ್ವ್ ಮಾಡಿದ್ರೆ ಅದ್ರ ಮೇನ್ ಲೀಡಾಗಿ ಕಾಣಿಸ್ಕೊಳ್ಳೋದೇ ಅಶ್ವಿನಿ ಗೌಡ. ಎಷ್ಟು ಜನಕ್ಕೆ ಇಷ್ಟನೂ ಆಗ್ಬೋದು, ಕಷ್ಟನೂ ಆಗ್ಬೋದು. ಕಷ್ಟ ಆಗೋದಕ್ಕೆಲ್ಲ ಯಾಕೆ ಅಂತ ನಂಗೆ ಗೊತ್ತಿದೆ, ಬಟ್ ಇಷ್ಟ ಆಗೋದೇನಕ್ಕೆ ಅಂದರೆ ಇವರಿಂದನೇ ಈ ಬಿಗ್ ಬಾಸ್ ಮನೆ ಇಂಟ್ರೆಸ್ಟಿಂಗ್ ಆಗಿ ಹೋಗ್ತದೆ ಅನ್ನೋಂಥದ್ದು, ಓಕೆನಾ? ಅದಕ್ಕೇ ಅವ್ರನ್ನ ಫಸ್ಟ್ ಸೇವ್ ಮಾಡ್ತಾರೆ ಮತ್ತು ಅವ್ರಿಗೆ ಜಾಸ್ತಿ ಕ್ಲಾಸ್ ತೊಗೊಳಕ್ಕೆ ಹೋಗಲ್ಲ. ಇದೇ ಥರ ವಿನಯ್ ಕೂಡ ಮಾಡಿರ್ತಾರೆ. ನೀವು ಅಬ್ಸರ್ವ್ ಮಾಡಿ, ಪ್ರತಿ ಸೀಸನ್ ಯಾರೊಬ್ರು ಹಿಂಗೆ ಮಾಡ್ತಿರೋರ್ಗೆ ಸಪೋರ್ಟ್ ಮಾಡ್ಕೊಂಡೇ ಬರ್ತಾರೆ, ಲಾಸ್ಟಲ್ಲಿ ಗೆಲ್ಸಲ್ಲ. ಬಟ್ ಏನಪ್ಪ ಅಂದರೆ ಇವ್ರನ್ನ ತುಂಬ ಚೆನ್ನಾಗಿ TRP use ಮಾಡ್ಕೋತಾರೆ. ಅದಾಗುತ್ತೆ ಪ್ರತಿ ಸೀಸನ್ನು, ಅದಿಲ್ಲೂ ಕೂಡ ಆಗೋ ರೀತಿ ಕಾಣಿಸಿದೆ. ನೋಡುವ. ಸುದೀಪ್ ಅಣ್ಣ ಅದು ಫುಲ್ ನಗ್ತಾ ಕೂತಾರೆ. ಒಟ್ನ ಕಾಕ್ರೋಚ್ ಸುಧೀರ್ ಕಡೆಯಿಂದನೇ ನಮ್ಗೆ ಇವಾಗ ವಾರಕದ ಕಿಚನ್ ಜೊತೆ ಎಪಿಸೋಡಲ್ಲಿ ಒಂದು ಎಂಟರ್ಟೈನ್ಮೆಂಟ್ ಸಿಗ್ತಾ ಇದೆ. ನೋಡುವ ಏನೇನು ಮಾಡ್ತಾರೆ, ಏನು ಕತೆ ಅಂತ. ಏನಿಸಿದೆ ಗೈಸ್ ಸುಧೀರ್ ಬಗ್ಗೆ? ನನ್ನ ಪ್ರಕಾರ ಒಬ್ಬ ಒಳ್ಳೆ ವ್ಯಕ್ತಿ, ನಾವೇ ಎಕ್ಸ್ಪೆಕ್ಟೇಷನ್ ಏನು ಜಾಸ್ತಿ ಇಟ್ಕೊಬಿಟ್ವಿ ಅಂತ ಅನ್ಸುತ್ತೆ, ಮತ್ತು ನೆಗೆಟಿವ್ ಶೇಡ್ ನೋಡೋಕೆ ಇಷ್ಟಪಟ್ವಿ ಅಂತ ಅನ್ಸುತ್ತೆ. ಅದನ್ನು ಬಿಟ್ಟು ನಾವು ಅವ್ರಿರೋ ರೀತಿನ ಅಕ್ಸೆಪ್ಟ್ ಮಾಡ್ರೆ, because ಅವ್ರ ರಿಯಲ್ ಕ್ಯಾರೆಕ್ಟರ್ ಅಲ್ಲ ಅದು. ಸೊ ಆ ಕ್ಯಾರೆಕ್ಟರ್ ಥರನೇ ನೋಡಿದ್ರೆ ಮೇ ಬಿ ನಮ್ಗೆ ಇಷ್ಟ ಆಗ್ಬೋದು ಅನ್ಸುತ್ತೆ. ಬಟ್ ಸ್ಟಿಲ್ ಅವ್ರ ಕಡೆಯಿಂದ ಕಾಂಟ್ರಿಬ್ಯೂಷನ್ ಜಾಸ್ತಿ ಬೇಕು, ಎಕ್ಸ್ಪೆಕ್ಟೇಷನ್ ಜಾಸ್ತಿ ಇದೆ ಅವ್ರ ಮೇಲೆ. ಸೊ ನೋಡುವ, because colours Kannada ಅವರು ಕೂಡ ಜಾಸ್ತಿ ಬಿಲ್ಡಪ್ ಕೊಟ್ಟಿದ್ದಾರೆ.
ನಾವು ಆ ಯೂಟ್ಯೂಬರ್ಗಳಾಗ್ಬೋದು, ರಿಯಾಕ್ಷನ್ ಕೊಡೋರಾಗ್ಬೋದು, ಎಲ್ಲರೂ ಕೂಡ ಅವ್ರಿಗೆ ಜಾಸ್ತಿ ಬಿಲ್ಡಪ್ ಕೊಟ್ಟಿದ್ದು ಬಂದಾಗ. ಸೊ ಹಿಂಗಿರ್ಬೇಕಾದ್ರೆ ಎಕ್ಸ್ಪೆಕ್ಟೇಷನ್ ಜಾಸ್ತಿ ಇರುತ್ತೆ, ಅದು ರೀಚ್ ಆಗಿಲ್ಲ ಅಂದರೆ ಡಿಸಪಾಯಿಂಟ್ಮೆಂಟಿಂದ ಸ್ವಲ್ಪ ನೆಗೆಟಿವಿಟಿ ಆಗಿ ಕೂಡ ಆಗುತ್ತೆ. ಅದಾದಷ್ಟು ಬೇಗ ಕಡಿಮೆ ಆಗಿ ಪಾಸಿಟಿವಿಟಿ ಆಗಿ ಒಳ್ಳೇದಾಗಲಿ ಅವ್ರಿಗೆ. ಸೊ ಸಿಗೋಣ ಮತ್ತೆ, ಇವತ್ತು ಚೆನ್ನಾಗಿರುತ್ತೆ ಎಪಿಸೋಡ್ ಅನಿಸುತ್ತೆ. ಸೊ ಮತ್ತೆ ಸಿಗೋಣ ಗೈಸ್. ನಿಮ್ಮ ಪ್ರಕಾರ ಬಿಗ್ ಬಾಸ್ ಮನೆಯ ರೆಬಲ್ ಸ್ಟಾರ್ ಯಾರು? ಕಮೆಂಟ್ ಸೆಕ್ಷನ್ ತಿಳಿಸಿ. ಸಿಗೋಣ ಮತ್ತೆ. Thank you guys, love you guys, bye.